ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಗೃಹಲಕ್ಷ್ಮಿ ಯೋಜನೆದು ಒಂದು ಹೊಸ ಅಪ್ಡೇಟ್ ಆದ್ರೆ ಬಂದಿದೆ. ನಿಮ್ಮೆಲ್ಲರಿಗೂ ಒಂದು ಹಣ ಆದ್ರೆ ಬಿಡುಗಡೆ ಆಗಿದೆ. ಇದು ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣದ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಸಿಗುತ್ತೆ. ಮತ್ತೆ ಯಾರ್ದು ಪೆಂಡಿಂಗ್ ಹಣ ಇದೆಯೋ ನಿಮಗೂ ಕೂಡ ಮಾಹಿತಿ ಆದ್ರೆ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆಯವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಏನಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಹಂತ ಹಂತವಾಗಿ ಜಮಾ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ. ಯಾವಾಗಿಂದ ಸ್ಟಾರ್ಟ್ ಆಗ್ತಿದೆ ಅಂದ್ರೆ ನಿಮ್ಗೆ ಆಕ್ಚುಲಿ ಏನಾಗಬೇಕಾಗಿತ್ತು, ಹದಿನೈದನೇ ತಾರೀಕೆ ಹಣ ಬಿಡುಗಡೆ ಆಗ್ಬೇಕಾಗಿತ್ತು. ಹದಿನೈದನೇ ತಾರೀಕು ಹಣ ಬಿಡುಗಡೆ ಆಗಿ ನಿಮ್ಗೆ ಇಪ್ಪತ್ತನೇ ತಾರೀಕು ಒಳಗಡೆ ನಿಮ್ಮ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗ್ಬೇಕಾಗಿತ್ತು. ಆದ್ರೆ ನಿಮ್ಗೆ ಹಣ ಆದ್ರೆ ಜಮಾ ಮಾಡ್ಲಿಲ್ಲ ಅವರು, ಸ್ವಲ್ಪ ಲೇಟ್ ಮಾಡಿದ್ರು ಹಣ ಬಿಡುಗಡೆ ಮಾಡೋದಕ್ಕೆ. ನಿಮ್ಗೆ ಹಣ ಬಂದ್ಬಿಟ್ಟು ಯಾವಾಗ ಬಿಡುಗಡೆ ಆಯ್ತು ಅಂದ್ರೆ ನಿಮ್ಗೆ ಹಣ ಬಂದ್ಬಿಟ್ಟು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಬಿಡುಗಡೆ ಆಗಿದೆ. ಈಗ ನಿಮ್ಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರಾ. ನಿಮ್ಗೆ ನಾಳೆಯಿಂದ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗೋದಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಜಿಲ್ಲೆಗಳಿಗೂ ಹಣ ಜಮಾ ಆಗೋ ಒಳಗಡೆ ಈ ತಿಂಗಳು ಎಂಡ್ ಆಗ್ಬೋದು. ಅಂದ್ರೆ ನಿಮ್ಗೆ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಮ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಜಮಾ ಆಗುತ್ತೆ. ನಾಳೆಯಿಂದ ಸ್ಟಾರ್ಟ್ ಆಗಿ ನಿಮ್ಗೆ ಮೂವತ್ತೊಂದು ಜಿಲ್ಲೆಗಳಿಗೂ ಎಲ್ಲ ಒಂದು ಮೂವತ್ತೊಂದು ಜಿಲ್ಲೆಗಳಿಗೂ ಹಣ ಜಮಾ ಆಗುತ್ತೆ. ನೀವು ಸಾಕಷ್ಟು ಜನ ಪ್ರಶ್ನೆಗಳು ಕೇಳ್ತಿರ್ತೀರ, ನಮ್ಮ ಜಿಲ್ಲೆಗೆ ಜಮಾ ಆಗುತ್ತಾ ಬೇರೆ ಜಿಲ್ಲೆಗೆ ಜಮಾ ಆಗುತ್ತಾ ಅಂತ. ಎಲ್ಲ ಮೂವತ್ತೊಂದು ಜಿಲ್ಲೆಗಳಿಗೂ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೂ ಹಣ ಆದ್ರೆ ಜಮಾ ಆಗುತ್ತೆ. ಈಗಾಗಲೇ ಹಣ ಆದ್ರೆ ಬಿಡುಗಡೆ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ. ನಿಮಗೂ ಗೊತ್ತಿದೆ, ಈಗ ಆರು ತಿಂಗಳಿಗೆ ಆಗುವಷ್ಟು ಹಣ ಆದ್ರೆ ಈಗಾಗಲೇ ಬಿಡುಗಡೆ ಮಾಡಾಗಿದೆ ಸರ್ಕಾರದ ಕಡೆಯಿಂದ. ನಿಮ್ಗೆ ಜಮಾ ಆಗೋದಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ, ನಾಳೆಯಿಂದಾನೇ ನಿಮ್ಗೆ ಸ್ಟಾರ್ಟ್ ಆಗ್ಬೋದು. ಅಂದ್ರೆ ಎಲ್ಲರಿಗೂ ನಾಳೆನೇ ಬರುತ್ತಂತಾನು ಹೇಳಕ್ಕಾಗಲ್ಲ, ಕೆಲವ್ರಿಗೆ ಬರ್ಬೋದು, ಕೆಲವ್ರಿಗೆ ಬರ್ದೇ ಇರ್ಬೋದು. ಅಂದ್ರೆ ತಿಂಗಳು ಎಂಡು ಒಳಗಡೆ ನಿಮ್ಗೆ ಹಣ ಆದ್ರೆ ಜಮಾ ಆಗುತ್ತೆ. ಈಗ ಪೆಂಡಿಂಗ್ ಹಣ ಇರುವವರ ಪರಿಸ್ಥಿತಿ ಏನು ಅಂತ ನೀವು ಕೇಳ್ಬೋದು. ಈ ಮುಂಚೆ ಏನ್ ಹೇಳಿದ್ರು, ನಿಮ್ಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಹಣ ಬರುತ್ತಂತ ಹೇಳಿದ್ರು. ಆದರೆ ನಿಮ್ಗೆ ಡಿಸೆಂಬರ್ ಮೂವತ್ತೊಂದಿಗೆ ಹಣ ಆದ್ರೆ ಬರಲ್ಲ. ಪೆಂಡಿಂಗ್ ಹಣ ಯಾವಾಗ ಬರ್ಬೋದು ಅಂದ್ರೆ ಜನವರಿ ಐದನೇ ತಾರೀಕು ಒಳಗಡೆ ಬರ್ಬೋದು. ಯಾಕಂದ್ರೆ ನಿಮ್ಗೆ ಒಂದು ಕ್ಯಾಂಪ್ ಆದ್ರೆ ಮಾಡ್ತಿದ್ದಾರೆ, ಗೃಹಲಕ್ಷ್ಮಿ ಕ್ಯಾಂಪ್ ಅಂತ. ಆ ಒಂದು ಕ್ಯಾಂಪ್ ಬಂದ್ಬಿಟ್ಟು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಂದ್ರೆ ಮೂರ್ ದಿನ ಕ್ಯಾಂಪ್ ಆದ್ರೆ ಮಾಡ್ತಿದ್ದಾರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ. ಈಗ ಈ ಒಂದು ದಿನಗಳಲ್ಲಿ ಮಾಡ್ತಿರುವಂತಹ ಕಾರಣದಿಂದ ನಿಮ್ಗೆ ಇಲ್ಲಿ ಮುಗಿಯೋದೇ ಇಪ್ಪತ್ತೊಂಬತ್ತು. ನಿಮ್ಮ ಅಪ್ಲಿಕೇಶನ್ ಎಲ್ಲ ರೆಡಿ ಮಾಡಿ ನಿಮ್ದು ಏನೇನು ಪ್ರಾಬ್ಲಮ್ ಆಗಿದೆ ಅದನ್ನೆಲ್ಲ ಇಪ್ಪತ್ತೊಂಬತ್ತನೇ ತಾರೀಕಿಗೆ ರೆಡಿ ಮಾಡ್ತಾರೆ. ನಿಮ್ಗೆ ಹಣ ಮತ್ತೆ ಜಮಾ ಆಗೋದಕ್ಕೆ ಏನಿಲ್ಲ ಅಂದ್ರೂ ಒಂದು ವಾರ ಟೈಮ್ ತಗೋಬಹುದು. ಅದಕ್ಕೆ ಮೂವತ್ತೊಂದಕ್ಕೆ ಬರಲ್ಲ ಅಂತ ಹೇಳ್ತಿದ್ದೀನಿ. ಜನವರಿ ಐದಗಾದ್ರೆ ನಿಮ್ಗೆ ಪೆಂಡಿಂಗ್ ಹಣ ಆದ್ರೆ ಬರ್ಬೋದು, ಐದು ಒಳಗಡೆ ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಆದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಆದ್ರೆ ಬರಲ್ಲ. ಯಾಕಂದ್ರೆ ನಿಮ್ಗೆ ಕ್ಯಾಂಪ್ ಮಾಡ್ತಿರೋದು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನಗಳ ಕಾಲ ಮಾಡ್ತಿದ್ದಾರೆ. ನಿಮ್ಮ ಅಪ್ಲಿಕೇಶನ್ ಎಲ್ಲ ರೆಡಿ ಆಗಿ ಮತ್ತೆ ಅದು ವೆರಿಫೈ ಆಗಿ ಪ್ರೋಸೆಸ್ ಆಗೋದು ಒಂದು ವಾರ ಆದರೂ ಟೈಮ್ ತಗೊಳ್ಳುತ್ತೆ. ಇದು ಸದ್ಯ ಮಟ್ಟಕ್ಕೆ ಈಗಿರುವಂತಹ ಮಾಹಿತಿಗಳು. ನಿಮಗೆ ಬೇರೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ ಬರುತ್ತೆ.